ಬಜೆಟ್ ಮಂಡಿಸಿದ್ವಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಅದರಲ್ಲಿ ಕಳೆದ ಬಾರಿ ಕಳೆದ ಸಾಲಿನಲ್ಲಿ ಸುಮಾರು ನಲವತ್ತು ಸಾವಿರ ಕೋಟಿ ಒಟ್ಟಾರೆ ಸರ್ಕಾರ ಬಾಕಿ ಪಾವತಿ ಮಾಡಬೇಕಾಗಿರುವಂತಹ ಹಣ. ಅದರಲ್ಲಿ ಕಳೆದ್ರೆ ಉಳ್ಕೊಳ್ಳೋದೆಷ್ಟು? ಮೂರು ಲಕ್ಷದ ಅರವತ್ತು ಸಾವಿರ ಕೋಟಿ. ಅದರಲ್ಲಿ ಬಹುತೇಕ ಎಲ್ಲ ಇನ್ನು ಅಭಿವೃದ್ಧಿಗೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಭಿ ಅಭಿವೃದ್ಧಿಗೆ ರಸ್ತೆ ಕಾಮಗಾರಿ ಆಗಿರ್ಬೋದು, ಬೇರೆ ಬೇರೆ ನಿರ್ಮಾಣ ಕಾಮಗಾರಿಗಳಿಗೆ. ಅದಕ್ಕೆ ಹಳೆ ಬಾಕಿ ಕೊಟ್ರೆ ಹೊಸದೇನ್ ಮಾಡ್ತಾರೆ? ಸುಮ್ಮನೆ ಯೋಜನೆಗಳನ್ನ ಸ್ಯಾಂಕ್ಷನ್ ಮಾಡ್ತಾರೆ, ಅನುಮೋದನೆ ಕೊಡ್ತಾರೆ, ಆದ್ರೆ ಪೆಂಡಿಂಗ್ ಉಳ್ಕೊಳ್ಳುತ್ತವೆ, ಯಾವ್ದನ್ನು ಏನೂ ಆಗಲ್ಲ. ಟೆಂಡರ್ ಮಾಡಿ ನಾಮಕಾವಸ್ಥೆಗೆ ಅದು ಹಾಗೆ ಉಳಿತಿದೆ. ಇದು ಜನಪ್ರತಿನಿಧಿಗಳಿಗೆ, ಶಾಸಕರುಗಳಿಗೆ ಅವ್ರಿಗೂ ಬಹಳ ಕಿರಿಕಿರಿ ಆಗ್ತಿದೆ. ಅವರ ಕ್ಷೇತ್ರಗಳಲ್ಲಿ ಅನುದಾನ ಬಿಡುಗಡೆ ಆಗದೇನೆ ಕಾಮಗಾರಿಗಳು, ಅಭಿವೃದ್ಧಿ ಕಾಮಗಾರಿಗಳು ಸ್ಥಗಿತ ಆಗಿದ್ದಾವೆ, ಅವರಿಗೆ ಪರ್ಸೆಂಟೇಜ್ ಸಿಗ್ತಾ ಇಲ್ಲ. ಇನ್ನ ಇದು ಒಂದ್ ಕಡೆ ಆದ್ರೆ, ಇನ್ನ ಸರ್ಕಾರದಲ್ಲಿ ಇದರಿಂದ ಸರ್ಕಾರದ ಬೊಕ್ಕಸ ಖಾಲಿ ಆಗಿದೆ. ಸಣ್ಣ ಕೆಲಸ, ಕೆರೆ ಕಟ್ಟೆ ನಿರ್ಮಾಣ ಮಾಡ್ತೀವಿ, ಅದಕ್ಕೆ ಪುನಶ್ಚೇತನ ಮಾಡೋದಕ್ಕೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಅಂದ್ರೆ ಅನುದಾನ ಇಲ್ಲ, ಈ ಕೆಲಸವನ್ನ ಅನುಮೋದನೆ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಸ್ಥಗಿತ ಆಗಿದ್ದಾವೆ. ಈ ಮಟ್ಟದಲ್ಲಿ ಸರ್ಕಾರ ನಡೀತಾ ಇದೆ. ಆಡಳಿತದ ಮೇಲೆ ಸಂಪೂರ್ಣ ನಿಯಂತ್ರಣ ಇಲ್ಲ. ಎಲ್ಲ ಸ್ಥಳೀಯವಾಗಿ ಪೊಲೀಸ್ ಸ್ಟೇಷನ್ಗಳು, ಸಾರಿಗೆ ಇಲಾಖೆ, ಕಂದಾಯ ಇಲಾಖೆ, ಇದು ಜನರನ್ನ ಸುಲಿಗೆ ಮಾಡುವಂತ ಒಂದು ಕೇಂದ್ರಗಳಾಗಿ ಪರಿವರ್ತನೆ ಆಗಿದ್ದಾವೆ. ಯಾವುದೇ ಒಂದು ವಿಚಾರ, ಈಗ ಈಗ ತಾನೇ ನಮ್ಮ ರಮೇಶ್ ಗೌಡ್ರು ಯಾವುದೋ ಒಂದು ಹಳ್ಳಿಗೆ ಭೇಟಿ ಕೊಟ್ಬಿಟ್ಟು ಇಲ್ಲೇ ಒಂದು ಹತ್ತು ಕಿಲೋಮೀಟರ್ ಹಿಂದೆ ಅಲ್ಲಿ ಜನರ ಸಮಸ್ಯೆ, ಪಿಂಚಣಿ, ವೃದ್ಧಾಪ್ಯ ವೇತನ, ವಿಧವಾ ವೇತನ ತಗೋಬೇಕು ಅಂತಂದ್ರೆ ಮೂರ್ ಸಾವಿರ ನಾಲ್ಕು ಸಾವಿರ ಕೊಡ್ದೇನೆ ಅವ್ರದ್ದು ಆಗೋದಿಲ್ಲ. ಈ ಮಟ್ಟಕ್ಕೆ ಸರ್ಕಾರ ಬಂದು ನಿಂತಿದೆ. ಮೊನ್ನೆ ಬೆಂಗಳೂರಲ್ಲಿ ಒಂದು ಯಾರೋ ಒಬ್ಬ police inspector A V Kumar ಅಂತ ಅಂದ್ಬಿಟ್ಟು ಅನ್ನಪೂರ್ಣೇಶ್ವರಿ ನಗರ, ಆತನ ಆಸ್ತಿಗಳು ವಿವರ ನೋಡಿದ್ರೆ ಭಯ ಆಗುತ್ತೆ. ಅವ್ರ ಮೇಲೆ ದಾಳಿ ಮಾಡಿದಾಗ ಆತ ತಪ್ಪಿಸ್ಕೊಂಡು ಓಡೋಗ್ತಾನೆ. ನಿನ್ನೆ ನೋಡಿದ್ರೆ ವಾಪಸ್ಸು ಅಲ್ಲಿ ಲೋಕಾಯುಕ್ತ ಬಂಧಿಸೋದಕ್ಕೆ ನಾಲ್ಕು ತಂಡ ರಚನೆ ಮಾಡಿದೀನಿ ಅಂತ ಅಂದ್ಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಆತ ಅದೇ ಪೊಲೀಸ್ ಸ್ಟೇಷನ್ ಕೂತ್ಕೊಂಡು ಕೆಲಸ ಮಾಡ್ತಿದ್ದಾರೆ. ನಮ್ಮವ್ರು ಹೋಗಿ ಭೇಟಿ ಮಾಡ್ಕೊಂಡು ಬಂದಿದ್ದಾರೆ. ಏನ್ ಕತೆ ಏನು ಅಂತ ಅಂದ್ರೆ ನೀವು ಲೋಕಾಯುಕ್ತನ ಕೇಳಿ ಅಂತ ಅಂತ ಇದ್ದಾರೆ. ಈ ಮಟ್ಟಕ್ಕೆ ಸರ್ಕಾರ ಆಡಳಿತ ನಡೆಸ್ತಾ ಇದ್ದಾರೆ. ಅವರು ರಿಯಲ್ ಎಸ್ಟೇಟ್ ಡೀಲ್ ಮಾಡೋದಕ್ಕೆ ಹೋಗಿ ಸಿಕ್ಕಾಕೊಂಡಿರುವಂತದ್ದು. ಜನ ನಾವೆಲ್ಲ ನಮ್ದೆಲ್ಲ ದಾಖಲೆಗಳು ಭದ್ರವಾಗಿದ್ದಾವೆ, ನಮ್ಮಲ್ಲಿ ನಾವು ಏನೋ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಆರಾಮಾಗಿ ಇದ್ದು ಈ ತರದ ಬಗ್ಗೆ ಯೋಚನೆ ಮಾಡದೇ ಇದ್ರೆ ಅವರ ಮನೆಯನ್ನು ಕಿತ್ಕೊಳ್ಳುವಂತ ಒಂದು ರಿಯಲ್ ಎಸ್ಟೇಟ್ ದಂಧೆಗೆ ಸರ್ಕಾರ ಇಳಿದಿದೆ. ಭ್ರಷ್ಟಾಚಾರ ಬಹಳ ಮಿತಿ ಮೀರಿದೆ. ಭ್ರಷ್ಟಾಚಾರವನ್ನು ಕಂಟ್ರೋಲ್ ಮಾಡದೇ ಇದ್ರೆ ಈ ಗ್ಯಾರಂಟಿಗಳನ್ನ ಸರ್ಕಾರ ಮುಂದುವರ್ಸೋದಕ್ಕೆ ಆಗೋದಿಲ್ಲ. ಗ್ಯಾರಂಟಿಗಳನ್ನ ಕೊಡಬೇಕು ಜನರಿಗೆ. ಒಂದು ಸಮಾಜದಲ್ಲಿ ಸಮಾನತೆಯನ್ನು ಕಾಣಬೇಕು ಅಂತ ಅಂದ್ರೆ ಭ್ರಷ್ಟಾಚಾರವನ್ನ ತೊಲಗಿಸ್ಬೇಕು, ದಕ್ಷ ಆಡಳಿತವನ್ನ ಕೊಡಬೇಕು. ಇದನ್ನ ನಾವು ಮುಂಚೆಯಿಂದ ಹೇಳ್ಕೊಂಡ್ ಬರ್ತಿದ್ವಿ. ಇದೇ ರೀತಿ ನಡೆದ್ರೆ ಮುಂದೆ ಇನ್ನ ಜಾಸ್ತಿ ದಿನ ನಡ್ಸಕ್ಕಾಗಲ್ಲ. ಸರ್ಕಾರ ಹಣ ಇಲ್ಲದೆ ಇದ್ರೆ ಏನ್ ಗ್ಯಾರಂಟಿ ಕೊಡುತ್ತೆ?
ಯಾವುದನ್ನು ಭಾಗ್ಯವನ್ನ ಜಾರಿ ಮಾಡೋಕ್ಕಾಗೋದಿಲ್ಲ. ಅದನ್ನು ಇದ್ರೂ ನಾಮಕಾವಸ್ಥೆಗಿರುತ್ತೆ, ಅದನ್ನ ಕೊಡೋಕ್ಕಾಗೋದಿಲ್ಲ. ಈಗಲೇ ಮೂರ್ ತಿಂಗಳು ನಾಲ್ಕು ತಿಂಗಳಿಗೆ ಒಂದ್ಸಲ ಗೃಹ ಗೃಹಲಕ್ಷ್ಮಿಯನ್ನ ಆ, ಬಿಡುಗಡೆ ಮಾಡ್ತಾರೆ. ಗೃಹಲಕ್ಷ್ಮಿ ಭಾಗ್ಯ ಹಣವನ್ನ ಬಿಡುಗಡೆ ಮಾಡುವಂತ ಪರಿಸ್ಥಿತಿಗೆ ತಲುಪಿದ್ದಾರೆ. ತಿಂಗಳ ತಿಂಗಳ ಅದು ಬರೋದಿಲ್ಲ. ಇಂಥ ಪರಿಸ್ಥಿತಿನಲ್ಲಿ ಮುಂದಕ್ಕೆ ವರ್ಷಾಂಗಟ್ಲೆ ಅದು ಬಿಡುಗಡೆನೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಇದ್ದು ಏನ್ ಭಾಗ್ಯ? ಆದ್ರಿಂದ ಸರ್ಕಾರ ಬಹಳ ಗಂಭೀರವಾಗಿ ಭ್ರಷ್ಟಾಚಾರವನ್ನ, ಗಂಭೀರ ವಿಚಾರಗಳನ್ನ ಗಂಭೀರವಾಗಿ ತೆಗೆದುಕೊಂಡು ಅದನ್ನ ನಿರ್ಮೂಲನೆ ಮಾಡೋದಕ್ಕೆ ಕ್ರಮ ತೆಗೆದುಕೋಬೇಕು. ಇಲ್ಲದೆ ಇದ್ರೆ ಜನ ಒಂದ್ ಕಡೆ ಭ್ರಷ್ಟಾಚಾರದ ವಿರುದ್ಧ ರೋಸ್ ಹೋಗಿ ತಿರುಗಿ ಬೀಳ್ತಾರೆ, ಮತ್ತೆ ಗ್ಯಾರಂಟಿನೂ ಸಿಗೋದಿಲ್ಲ. ಆ ಸಂದರ್ಭದಲ್ಲಿ ಬಹಳ ಆ, ರೋಷ್ ಜನ ರೊಚ್ಚಿಗೇಳ್ತಾರೆ. ಅದರಿಂದ ಬಹಳ ಸಂಕಷ್ಟದ ಸಮಯವನ್ನ ಎದುರಿಸಬೇಕಾಗತ್ತೆ. ಈಗಲೇ ಎಚ್ಚೆತ್ಕೊಳ್ಬೇಕು ಅಂತ ಅಂದ್ಬಿಟ್ಟು ನಾವು ಹೇಳ್ತಾ ಬಂದಿದ್ದೀವಿ. ಆದ್ರೆ ಈ ಸರ್ಕಾರ ಎಚ್ಚೆತ್ಕೊಳ್ತಿಲ್ಲ. ಇದು ಮುಂದುವರೆದ್ರೆ ನಮ್ಮ ಹೋರಾಟಗಳು ಜಾಸ್ತಿ ಆಗುತ್ತೆ, ಜನನು ತಿರುಗಿ ಬೀಳ್ತಾರೆ. ಆ ದಿನಗಳು ಬಹಳ ದೂರ ಇಲ್ಲ. ಇನ್ನ ಶಾಸಕರುಗಳು, ಮಂತ್ರಿಗಳು ಇದೇ ಅವ್ರಿಗೆ ಏನನ್ಸಿದೆಯೋ ಏನೋ ಗೊತ್ತಿಲ್ಲ, ಇದೇ ಕೊನೆ ಬಾರಿ ಏನೋ ನಾವು ಕಾಂಗ್ರೆಸ್ ಸರ್ಕಾರ ಇರುವಂತದ್ದು. ನಾವು ಆದಷ್ಟು ಈ ಟರ್ಮ್ ಅಲ್ಲಿ ಮುಖ್ಯಮಂತ್ರಿಗಳು ಆಗ್ಬೇಕು ಅಂದ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ಹೇಳ್ತಾರೆ, ನಾವು ಇನ್ನ ನೆಕ್ಸ್ಟ್ ನಾ ನಾನಾಗ್ಬೇಕು ನಾನಾಗ್ಬೇಕು ಅನ್ನೋದಷ್ಟೇನೆ ಅವ್ರ ಗಮನದಲ್ಲಿದೆ ಹೊರತು ಜನರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಶಾಸಕರುಗಳು ಅಷ್ಟೇನೆ, ಎಷ್ಟಾಗುತ್ತೋ ಅಷ್ಟು ಬಾಚ್ಕೊಳ್ಳೋಣ, ಆರಾಮಾಗಿರೋಣ, ಇಷ್ಟು ಈ ಪರಿಸ್ಥಿತಿ ಇದೆ. ಇದು ನಿಲ್ಬೇಕು. ಇದೆಲ್ಲ ಪರಿಗಣಿಸಿ ಸಿದ್ದರಾಮಯ್ಯನವರು ಒಂದಷ್ಟು ಆ, ಸಾಮಾಜಿಕ ಚಿಂತನೆ ಉಳ್ಳವರು ಅಂತ ಅಂದ್ಬಿಟ್ಟು ಹೆಸರು ಮಾಡ್ಕೊಂಡಿದ್ರು. ಆದ್ರೆ ಈ ಸಂದರ್ಭದಲ್ಲಿ ಅದ್ಯಾವುದೂ ಇಲ್ಲ. ಅದನ್ನ ಮರಳಿ ಪಡಿಬೇಕು ಅಂತ ಅಂದ್ರೆ ಭ್ರಷ್ಟಾಚಾರಕ್ಕೆ ಅವರು ಕಡಿವಾಣ ಹಾಕ್ಲೇಬೇಕು. ಕಡಿವಾಣ ಹಾಕಿ ಈ ಏನು ಬೆಲೆ ಏರಿಕೆಗಳಾಗಿದ್ದಾವೆ ಅದನ್ನ ವಾಪಸ್ ತೆಗೆದುಕೋಬೇಕು. ಹಾಲಿನ ದರ ಏರಿಸಿದೀವಿ ಅಂತ ಅಂದ್ಬಿಟ್ಟು ಹೇಳ್ತಾರೆ, ರೈತರಿಗೆ ನಾಲ್ಕು ರೂಪಾಯಿ ಹೆಚ್ಚಿಗೆ ಕೊಡ್ತೀವಿ ಅಂತಿದ್ದಾರೆ. ಹಿಂದೆ ಮೂವತ್ನಾಲ್ಕು ಮೂವತ್ತೈದು ರೂಪಾಯಿ ಇತ್ತು, ಅದನ್ನ ಇಳಿಸ್ಬಿಟ್ಟು ಈಗ ಜಾಸ್ತಿ ಮಾಡ್ತಿದ್ದಾರೆ. ಆ ಜಾಸ್ತಿ ಜಾಸ್ತಿ ಇದ್ದಂತ ಸಂದರ್ಭದಲ್ಲೇ ಹಾಲು ಜನರು ತಗೊಳ್ತಿದ್ದಂತ ಆ ಪ್ಯಾಕೆಟ್ ಹಾಲಿನ ರೇಟ್ ಕಡಿಮೆ ಇತ್ತು. ಇಲ್ಲಿ ಇದೇ ಮಂಡ್ಯದ ಮನ್ಮೂಲ ಹಗರಣ ನಡೆದಿತ್ತು. ಅದು ಇದುವರೆಗೂ ತನಿಖೆ ಏನಾಗಿದೆ ಏನು ಗೊತ್ತಿಲ್ಲ. ಅಲ್ಲಿ ನಂದಿನಿ ಏನು ಕೆ ಎಂ ಎಫ್ ಅಲ್ಲಿ ನಡೆಯುವಂತಹ ಹಗರಣಗಳು, ಅವ್ಯವಹಾರಗಳು, ಅಕ್ರಮಗಳನ್ನ ನಿಲ್ಸಿದ್ರೇನೆ ಸಾಕು, ಅದರಿಂದ ಬಹಳ ಲಾಭ ಆಗುತ್ತೆ. ಈ ತರದ ಭ್ರಷ್ಟಾಚಾರಗಳನ್ನ ನಿಲ್ಲಿಸಬೇಕು ಅಂತ ಅಂದ್ಬಿಟ್ಟು ನಾವು ಹೇಳ್ತಾ ಬರ್ತಿದ್ವಿ. ಆದ್ರೆ ಇದ್ರ ಬಗ್ಗೆ ಯಾವುದೇ ಕ್ರಮಗಳನ್ನು ತೆಗೆದುಕೊತಾ ಇಲ್ಲ. ಅದಾಗಿ ಸುಮಾರು ನಾ ಮೂರ್ ನಾಲ್ಕು ವರ್ಷ ಆಯ್ತು ಮನ್ಮೂಲ ಹಗರಣ ನಡೆದು, ಇದುವರೆಗೂ ಏನ್ ಕ್ರಮ ಆಗಿಲ್ಲ, ಯಾರಿಗೂ ಶಿಕ್ಷೆ ಆಗಿಲ್ಲ. ಅದ್ರ ಬಗ್ಗೆ ಅಲ್ಲಿ ಏನೇನು ಅದನ್ನ ನಡೀದೇ ಇರುವಂತ ರೀತಿನಲ್ಲಿ ಏನೇನ್ ಮಾಡ್ತಿದ್ವಿ ಅಂತ ಅಂದ್ಬಿಟ್ಟು ಯಾರಿಗೂ ಮಾಹಿತಿ ಇಲ್ಲ. ಇದು ಸರ್ಕಾರ ನಡೆಸ್ತಿರುವಂತ ರೀತಿ, ಇದು ನಿಲ್ಬೇಕು. ಅದರಿಂದ ಜನರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಮಾತಾಡಬೇಕು, ಭ್ರಷ್ಟಾಚಾರವನ್ನ ತೊಲಗಿಸುವಂತ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಮೂಲಕ ಮಲಿ ಮನವಿ ಮಾಡ್ತೀವಿ. ನಮಸ್ಕಾರ. ಯಾವ್ದಾದ್ರು.